ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತನ ಅಮ್ಮ ವಾಪಸ್ ಮನೆಗೆ ಬಂದಿದ್ದಾಯಿತು. ಆದರೆ ದತ್ತನ ಮನದಲ್ಲಿ ನಿಜವಾಗ್ಲೂ ಕೂಡ ಈಗಲೂ ಒಂದು ಭಯ ಕಾಡ್ತದೆ. ಆ ಒಂದು ಭಯ ಏನು? ಇಲ್ಲಿ ಆಪದ್ ಬಾಂಧವಳಾಗಿ ಬಂದದ್ದು ಯಾರು ದತ್ತನ ಬದುಕಲ್ಲಿ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತ ತನ್ನ ಬದುಕಿನ ಒಂದು ಜೀವ್ ತನ್ನ ಒಂದು ಬದುಕಿನ ಗುರಿಯೇ ತನ್ನ ಅಮ್ಮ, ತನ್ನ ಅಕ್ಕಂದಿರು, ಅವರ ಖುಷಿ, ಅವರ ಬದುಕು, ಅದನ್ನು ನೋಡ್ಕೊಳ್ಳೋದು, ಅವರು ಚೆನ್ನಾಗಿರ್ಬೇಕು ಅನ್ನೋದು. ಯಾವಾಗ ಸೀಮಾಯಿಂದ ಮೋಸ ಆಯಿತು ಆ ಕ್ಷಣನೇ ಪ್ರೀತಿ ಮಾಡೋದೇ ಬೇಡ, ಪ್ರೀತಿ ಮಾಡೋರು ಎಲ್ಲರೂ ಮೋಸಗಾರರು, ಎಲ್ಲ ಪ್ರೀತಿನೂ ಸುಳ್ಳೆ, ಯಾರನ್ನ ಕೂಡ ನಂಬೋಕ್ಕಾಗೋದಿಲ್ಲ ಅಂತ ಹೇಳಿ ಪ್ರೀತಿ ಬಗ್ಗೆನೇ ಜಿಗುಪ್ಸೆಗೊಂಡ್ಬಿಟ್ಟ ದತ್ತ. ತದನಂತರ ತನ್ನ ಅಕ್ಕ, ಅವರ ಬದುಕು, ಅಮ್ಮ, ಇದಷ್ಟೇ ಬದುಕಾಗಿತ್ತು. ಆದರೆ ಇದರ ನಡುವೆ ಎಂಟ್ರಿ ಕೊಟ್ಟಿದ್ದ ದೃಷ್ಟಿ, ದೃಷ್ಟಿಯ ಎಂಟ್ರಿ ದತ್ತನ ಬದುಕಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನು ಕೂಡ ಮಾಡ್ತು. ದೃಷ್ಟಿಯ ಬದುಕಲ್ಲೂ ಅಷ್ಟೇ ಬದಲಾವಣೆ ಆಯಿತು. ದೃಷ್ಟಿಗೆ ದತ್ತನ ನೋಡ್ತಿದ್ದಾಗೆ ಲವ್ ಆಗಿತ್ತು. ಆದರೆ ಅದು ತಪ್ಪು ಅನ್ನೋದು ಅರ್ಥ ಆಗಿದ್ದೆ. ಈ ಕಡೆ ಬೇಡ, ಅವರ ಬದುಕು ಚೆನ್ನಾಗಿರ್ಲಿ ಅಂತ ಹೇಳಿ ದೃಷ್ಟಿ ಕೂಡ ಡಿಸೈಡ್ ಮಾಡಿದ್ಲು, ಅಮ್ಮ ಕೂಡ ಬುದ್ಧಿ ಹೇಳಿದ್ರು. ಆದರೆ ಇಲ್ಲಿ ದತ್ತನ ಬದುಕಲ್ಲಿ ಮದುವೆನೇ ಬೇಡ ಅಂತ ನಿರ್ಧಾರ ಮಾಡಿದ ದತ್ತ ಮದುವೆ ಮದುವೆಗೆ ಒಪ್ಕೋತಾರ. ಈ ಕಡೆ ಶರು ಎಂದೂ ದತ್ತ ಮದುವೆ ಆಗಬಾರ್ದು ಅನ್ಕೊಂಡ್ರು, ಬಟ್ ಅವರ ವಿರುದ್ಧವಾಗಿ ದತ್ತ ಮದುವೆ ಆಗೋದಕ್ಕೆ ಒಪ್ಕೊಂಡ. ಬಟ್ ಮದುವೆ ಆಗೋದಕ್ಕೆ ಒಪ್ಕೊಳ್ಳೋದು ಒಪ್ಕೊಳ್ತಾ ಅಥವಾ ಒಪ್ಕೊಂಡಿದ್ದು ಬಿಳಿ ಹುಡುಗಿನ ಮದುವೆ ಆಗುತ್ತೀನಿ ಅಂತಲ್ಲ. ಆದರೆ ಒಂದು ಕ್ಷಣಕ್ಕೆ ಬಿಳಿ ಹುಡುಗಿನೇ ಒಪ್ಕೋತಾರೆ ದತ್ತ ಮದುವೆ ಆಗ್ಲಿಕ್ಕೆ. ಆದ್ರೆ ತಾನು ಒಪ್ಕೊಳ್ಳೋದು ಅಮ್ಮ ಮತ್ತೆ ಅಕ್ಕನಿಗೋಸ್ಕರ, ಅವ್ರಿಗೆ ನಾನು ಮದುವೆ ಆಗ್ಬೇಕು ಅಂತ ಇಷ್ಟ, ಅದೇ ಕಾರಣಕ್ಕೆ ನಾನು ಮದುವೆಗೆ ಒಪ್ಕೋತೀನಿ ಅಂತ ಹೇಳಿ ದತ್ತು ಒಪ್ಕೋತಾರೆ. ಆದ್ರೆ ಇಲ್ಲಿ ಶರು ಮೇಲ್ನೋಟಕ್ಕೆ ಒಳ್ಳೆಯವಳಾಗಿದ್ರು ಮನಸ್ಸಲ್ಲಿ ದತ್ತ ಸಂಕಟ ಪಡಬೇಕು, ಅವನ್ನ ನೆಮ್ಮದಿ ಹಾಳು ಮಾಡಬೇಕು ಅಂತಾನೆ ಅನ್ಕೋತಾಳ. ಇದರ ನಡುವೆ ದತ್ತ ಮತ್ತೆ ಇಂಪನ ಮದುವೆ ಫಿಕ್ಸ್ ಆಗುತ್ತೆ. ಇಂಪನ ಆಲ್ರೆಡಿ ಒಬ್ಬ ಹುಡುಗನ ಪ್ರೀತಿ ಮಾಡ್ತಿದ್ದಾಳೆ. ಆ ಒಂದು ವಿಷಯ ಶರುಗೆ ಗೊತ್ತಾಗುತ್ತೆ. ಬಟ್ ಶರುಗೂ ಅದೇ ಬೇಕಾಗಿತ್ತು, because ಇಂಪನ ಮತ್ತೆ ದತ್ತನ ಮದುವೆ ಮುರಿಬೇಕು ಅಂತ ಹೇಳಿ ಅವಳು ಸ್ಕೆಚ್ ಹಾಕೊಂಡ್ಲು. ಬಟ್ ಅದಕ್ಕೂ ಮೀರಿದ್ದ ಬೇರೆ ಏನೋ ವಿಷಯ ಅವಳಿಗೆ ಗೊತ್ತಾದಾಗ ಅದನ್ನೇ ಯೂಸ್ ಮಾಡಿಕೊಂಡು ದತ್ತದ ಬದುಕಲ್ಲಿ ಮತ್ತೆ ಒಂದು ಹುಡುಗಿ ಮೋಸ ಮಾಡಿ ಹೋಗಬೇಕು, ಅವಳು ಪ್ರೀತಿಸೋಕೆ ಶುರು ಮಾಡಬೇಕು ದತ್ತನ, ದತ್ತ ಅವಳನ್ನ ಪ್ರೀತಿಸೋಕೆ ಶುರು ಮಾಡಬೇಕು. ತದನಂತರ ಆ ಇಂಪನ ಅವನ ಲವ್ವರ್ ಜೊತೆ ಓಡು ಹೋಗಬೇಕು. ಆಗ ದತ್ತನಿಗೆ ಮೋಸ ಆಗಿ ಮರ್ಯಾದೆ ಹೋಗಿ ಪ್ರತಿ ಕ್ಷಣಕ್ಕೂ ಕೂಡ ಅವನು ಇಂಚಿಂಚು ಸಾಯ್ಬೇಕು ಅನ್ನೋದು ಇಲ್ಲಿ ಶರು ಪ್ಲಾನ್ ಆಗಿದೆ. ಅದೇ ಪ್ಲಾನ್ ಪ್ರಕಾರನೇ ಆಕೆ ಇಂಪನ ಮತ್ತೆ ಅವಳ ಲವ್ವರನ್ನ ಬ್ಲಾಕ್ ಮಾಡಿ ತನ್ನ ಕಪಿಮುಷ್ಟಿಗೆ ತಗೊಂಡಿದ್ದೆ. ಇಂಪನಾನ ತಾನು ಹೇಳಿದಾಗೆ ನಡ್ಕೋಬೇಕು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಇಂಪನ ಕೂಡ ನಡ್ಕೋತಿದ್ದಾರೆ. ಇಲ್ಲಿ ಇಂಪನ ಕೂಡ ದತ್ತನ್ಗೆ ಪ್ರಪೋಸ್ ಮಾಡಿದ್ರು, ಎಲ್ಲ ಮಾಡಿದ್ರು. ಬಟ್ ದತ್ತ ಮಾತ್ರ ಅಕ್ಕ ಅಮ್ಮಂಗೆ ಮದುವೆ ಆಗ್ತಿದ್ದೀನಿ, ಪ್ರೀತಿ ಅನ್ನೋದು ಹುಟ್ಟೋದೇ ಇಲ್ಲ ಅಂತ ಹೇಳ್ಬಿಟ್ರು. ಬಟ್ ಇದರಿಂದಾಗಿ ದೃಷ್ಟಿ ತುಂಬ ಬೇಜಾರು ಮಾಡ್ಕೊಂಡ್ಲು. ಇಂಪನಾಗ ನೋವಾಗಿರುತ್ತೆ, ಜೊತೆಗೆ ದತ್ತ ಬಾಯಿ ಈ ರೀತಿ ಬದುಕನ್ನ ಅನ್ಕೊಂಡ್ಬಿಟ್ರೆ ಹೇಗೆ, ಅವರ ಬದುಕು ನಾ ಅವರು ಅನುಭವಿಸ್ಬೇಕು, ಖುಷಿಯಾಗಿರ್ಬೇಕಲ್ವಾ? ಈ ರೀತಿ ಇಚ್ಛೆ ಇಲ್ಲದೆ ಇರೋ ಬದುಕು ಬದುಕೋದು ಹೇಗೆ ತಪ್ಪು, ಅದು ತಪ್ಪಲ್ವಾ ಅಂತ ದೃಷ್ಟಿ ಅನ್ಕೊಂಡಿದ್ದೆ ದತ್ತನಿಗೆ ಬುದ್ಧಿ ಹೇಳ್ತಾಳೆ. ಯಾರ ಬುದ್ಧಿ ಮಾತನ್ನ ಕೇಳದೆ ಇರೋ ದತ್ತ ದೃಷ್ಟಿಯ ಬುದ್ಧಿ ಮಾತನ್ನ ಕೇಳಿದ್ದೆ ಬದಲಾಗಿ ಬಿಡ್ತಾರೆ. ಇಂಪನ ಪ್ರೀತಿಸೋಕೆ ಶುರು ಮಾಡ್ತಾರೆ. ಪ್ರೀತಿ ಆದ್ರೆ ಅದಕ್ಕೆ ಬ್ಯಾರಿಯರ್ ಹಾಕೋದಿಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ದತ್ತನಿಗೆ ಇಂಪನ ಮೇಲೆ ಲವ್ ಆಗ್ತಿದ್ದಾಗೆ ಆ ಕಡೆ ದೃಷ್ಟಿಗೆ ಇಂಪನ ಮುಖವಾಡ ಗೊತ್ತಾಗತ್ತೆ. ಇಂಪನ ತಿಲಕ್ನ ಲವ್ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಆಕೆ ಗಾಬರಿ ಆಗ್ಬಿಡ್ತಾಳೆ. ಒಂದು ಕ್ಷಣಕ್ಕೆ ದತ್ತನ್ಗೆ ವಿಷಯ ಹೇಳೋಕೆ ಅಂತ ಬಂದ್ರೆ ಅಲ್ಲಿ ದತ್ತಾಬಾಯಿ ಪ್ರೀತಿಯಲ್ಲಿ ಸಿಕ್ಕಿ ಬೀಳ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಏನಪ್ಪಾ ಇದು, ಇಂಪನ ಅಮ್ಮವ್ರನ್ನ ಇಷ್ಟಪಡೋಕೆ ಶುರು ಮಾಡ್ತಿದ್ದಾರೆ, ಆದ್ರೆ ಇಲ್ಲಿ ಇಂಪನವರು ದತ್ತ ಸಾಹುಕಾರಿಗೆ ಮೋಸ ಮಾಡ್ತಿದ್ದಾರೆ. ಇದೆಲ್ಲ ಆಗಿದ್ದೆ ನನ್ನಿಂದ ಅಲ್ವಾ, ನಾನೇ ಅಲ್ವಾ ದತ್ತ ಸಾಹುಕಾರಿಗೆ ಪ್ರೀತಿ ಮಾಡಿ ಅಂದದ್ದು. ಈಗ ಈ ವಿಷಯ ಗೊತ್ತಾದ್ರೆ ಮತ್ತೆ ಅವ್ರ ಮದ್ವೆ ಆಗಲ್ಲ, ಪ್ರೀತಿ ಮಾಡಲ್ಲ, ಹುಡುಗಿರ್ ನಂಬಲ್ಲ, ಖಂಡಿತವಾಗ್ಲೂ ಕೂಡ ಆಗಬಾರದು ಅನಾಹುತ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಬಟ್ ಈ ಒಂದು ವಿಷಯನ ಹೇಗಾದ್ರೂ ಮಾಡಿ ತಿಳಿಸ್ಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗಿ ಪತ್ರ ಬರೀತಾಳೆ. ಬಟ್ ಆ ಪತ್ರ ಸೇರೋದು ಶರು ಕೈಗಾಗ ಶರು ಗೊತ್ತಾಗುತ್ತೆ ದೃಷ್ಟಿಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂತ. ಹಾಗಾಗಿ ಯಾವುದೇ ಕಾರಣಕ್ಕೂ ದೃಷ್ಟಿ ದತ್ತ ಭೇಟಿ ಆಗ್ಬಾರ್ದು, ಇಲ್ಲ ದೃಷ್ಟಿ ಸತ್ಯ ಹೇಳಿದ್ದೆ ದತ್ತ ಎಚ್ಚೆತ್ಕೋತಾನೆ, ನನ್ನ ಪ್ಲಾನ್ ಫ್ಲಾಪ್ ಆಗುತ್ತೆ ಅಂತ. ಹಾಗಾಗಿ ಇಬ್ಬರನ್ನ ದೂರ ಮಾಡೋ ಪ್ರಯತ್ನಕ್ಕೆ ಕೂಡ ಶರು ಮುಂದಾಗ್ತಾರೆ. ಇದರ ನಡುವೆ ದೃಷ್ಟಿ ಕಿಡ್ನಾಪ್ ಆಗತ್ತೆ. ಪೊಲೀಸ್ ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ಕಿಡ್ನಾಪ್ ಮಾಡ್ತಾರೆ, ಮದುವೆ ಆಗೋದಕ್ಕೆ ಹೋಗ್ತಾರೆ. ದೃಷ್ಟಿ ತನ್ನ ನಿಜವಾದ ಮುಖದಲ್ಲಿ ಮದುಮಗಳಾಗಿ ರೆಡಿ ಆಗ್ತಾಳೆ. ಎಸ್ಕೇಪ್ ಆಗಿ ಬರಬೇಕಿದ್ರೆ ದತ್ತನ ಕಾರ್ಗೆ ಸಿಕ್ಕಿ ಬೀಳ್ತಾಳೆ. ಸಿಕ್ಕಿ ಬಿದ್ದಿದ್ದ ಇಲ್ಲಿ ದತ್ತ ದೃಷ್ಟಿಯನ್ನ ನೋಡ್ತಾರೆ. ಬಟ್ ತನ್ನ ಗೆಳತಿ ದೃಷ್ಟಿ ಅಂತ ಗೊತ್ತಾಗೋದಿಲ್ಲ, ಅವಳ ಒರಿಜಿನಲ್ ಮುಖದಲ್ಲಿ ಅವರು ಕಂಡುಹಿಡಿಯೋದಿಲ್ಲ. ಇದರ ನಡುವೆ ಉಳ್ಳಾಗಡ್ಡಿಗೆ ಸರಿಯಾಗಿ ಪಾಠ ಕಲಿಸಿ ಅಲ್ಲಿಂದ ಕಳಿಸ್ತಾರೆ. ಬದುಕುಳಿದು ಬಡ ಜೀವ ಅನ್ನೋ ಹಾಗೆ ದೃಷ್ಟಿ ತನ್ನ ದತ್ತ ಸಾಹುಕಾರು ನೋಡಿದ್ರು ಕಂಡುಹಿಡಿಲಿಲ್ಲ ಅಂತ ಖುಷಿ ಪಡ್ತಾಳೆ. ಬಟ್ ಇಲ್ಲಿ ಆ ಒಂದು ಹುಡುಗಿ, ಬಿಳಿ ಹುಡುಗಿಯನ್ನ ನೋಡಿದ ದತ್ತುಗೆ ಎಲ್ಲೋ ನೋಡಿದೀನಿ ಅಂತ ಫೀಲ್ ಆಗ್ತದೆ. ಅದೇ ವಿಷಯನ ದೃಷ್ಟಿಗೆ ಹೇಳ್ತಾರೆ, ಸೀಮಾ ನೋಡಿದಾಗ ಅನ್ನಿಸ್ತಿದೆ ಅಂತಾರೆ. ಇವ್ರಿಗೆ ಯಾಕೆ ಹಾಗೆ ಅನ್ನಿಸ್ತು ಅಂತ ಕ್ವೆಶನ್ ಮಾರ್ಕ್ ದೃಷ್ಟಿಗೆ. ನಾನು ಎಲ್ಲೋ ಬಿಳಿ ಮುಖದಲ್ಲಿ ಆ ರೀತಿ ಕಾಣಿಸ್ಬೋದೇನೋ ಅನ್ಕೋತಾಳೆ. ಬಟ್ ಅವಳಿಗೆ ಗೊತ್ತಿಲ್ಲ ಸೀಮಾ ಬೇರೆ ಯಾರು ಅಲ್ಲ ನನ್ನ ಅಕ್ಕ ಅಂತಕ್ಕಂಥದ್ದು. ಇದೆಲ್ಲದರ ನಡುವೆ ಇಂಪನ ಮತ್ತೆ ತಿಲಕ್ನ ಲವ್ ಸ್ಟೋರಿ ಹೇಳಬೇಕು ಅಂತ ಪ್ರಯತ್ನ ಪಟ್ಟಿರೋ ಪ್ರಯತ್ನ ವಿಫಲವಾಗುತ್ತೆ ದೃಷ್ಟಿದು. ಆ ಕಡೆ ಇಂಪನಾಗೆ ಬುದ್ಧಿ ಹೇಳೋಣ ಅಂತ ಹೋದ್ರೆ ಇಂಪನ ನಾನು ತಿಲಕ್ ನೀನು ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ದೃಷ್ಟಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಇದ್ರ ನಡುವೆ ಇಂಪನ ಮನೇಲಿ ಕಾಣಿಸ್ತಿಲ್ಲ. ಈ ಕಡೆ ಶರೂನು ತುಂಬಾ ಯೋಚನೆ ಮಾಡ್ತಿದ್ದಾರೆ, ಶರಾವತಿನೂ ಯೋಚನೆ ಸಾರಿ ದೃಷ್ಟಿನೂ ಯೋಚನೆ ಮಾಡ್ತಿದ್ದಾರೆ. ಅದರ ನಡುವೆ ಇಂಪನ ವಾಪಸ್ ಮನೆಗೆ ಬರ್ತಾರೆ. ತದನಂತರ ಇಲ್ಲಿ ಅಮ್ಮ ಅಬ್ಬಕ್ಕ ವಾಪಸ್ ಮನೆಗೆ ಬಂದಿದ್ದಾರೆ. ಮಗ ಅಮ್ಮನ ನೋಡಿ ಖುಷಿ ಪಡ್ತಾರೆ. ಅಮ್ಮಂಗೂ ಮಗನ ಮುಖದಲ್ಲಿ ಏನೋ ಒಂದ್ ರೀತಿಯ ಬದಲಾವಣೆ ಕಾಣಿಸ್ತದೆ. ಅದನ್ನ ನೋಡಿದ್ದೆ ನನ್ನ ಮಗನಲ್ಲಿ ಏನೋ ಬದಲಾವಣೆ ಕಾಣಿಸ್ತಿದ್ಯಲ್ಲ ಅಂದಾಗ ಈ ಕಡೆ ದತ್ತ, ಅದು ಅಮ್ಮ ನೀನು ಮತ್ತೆ ಅಕ್ಕ ಹೇಳಿದ್ದು ಒಂದೇ ಕಾರಣಕ್ಕೆ ನಾನು ಮದುವೆಗೆ ಒಪ್ಕೊಂಡೆ. ಇಂಪನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನಾನು ಯೋಚನೆ ಮಾಡಲಿಲ್ಲ. ಅವ್ರಿಗೋಸ್ಕರ ಮದುವೆಗೆ ಒಪ್ಕೊಂಡಿದ್ದೀನಿ, ನೀವಂದರೆ ಇಷ್ಟ ಇಲ್ಲ, ನನಗೆ ಪ್ರೀತಿ ಆಗೋದಿಲ್ಲ ಅಂತ ಹೇಳ್ದೆ. ಆದರೆ ಇವಾಗ ಅರ್ಥ ಆಗ್ತದೆ ಅಮ್ಮ, ನಾನು ತಪ್ಪು ಮಾಡಿದೆ, ಆ ರೀತಿ ಮಾತಾಡಬಾರ್ದಿತ್ತು ಅಂತ. ಅದಕ್ಕೋಸ್ಕರನೇ ಪ್ರೀತಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ರೀತಿಸಿ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂತದಾಗ ಈ ಕಡೆ ಅಬ್ಬಕ್ಕ ಅವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ನಿಜವಾಗ್ಲೂ ನನ್ನ ಮಗ ಬದುಕು ಸರಿ ಹೋಯ್ತಲ್ಲ, ನಾವು ಎಷ್ಟು ವರ್ಷದಿಂದ, ಎಂಟು ವರ್ಷದಿಂದ ನಾನು ಶುರು ಇದನ್ನೇ ಹೇಳೋ ಪ್ರಯತ್ನ ಮಾಡಿದ್ವಿ, ಆದರೆ ಒಮ್ಮೆಲೆ ನಿನಗೆ ಅರ್ಥ ಆಗಿತ್ತಿಲ್ಲ, ಕೊನೆಗೂ ಅರ್ಥ ಆಯ್ತಲ್ಲ ಮಗನೇ, ತುಂಬ ಖುಷಿ ಆಗ್ತದ. ಯಾವ್ದ ದೇವ್ರ ಕೃಪೆನೇ ಏನು ಅಂತಂದ್ರೆ ಇದಕ್ಕೆಲ್ಲ ಕಾರಣ ನನ್ನ ಗೆಳತಿ ದೃಷ್ಟಿಯಮ್ಮ ಅಂತ ಹೇಳ್ತಿದ್ದಾರೆ ದತ್ತಾಬಾಯ್. ಇವತ್ತು ದೃಷ್ಟಿಯ ಕಾರಣಕ್ಕೆ ದತ್ತಾಬಾಯ್ ಬದಲಾಗಿದ್ದಾರೆ, ಇಂಪನ ಪ್ರೀತಿಸೋಕ್ ಶುರು ಮಾಡಿದ್ದಾರೆ. ಆದ್ರೆ ದೃಷ್ಟಿಗೆ ತುಂಬಾ ಚೆನ್ನಾಗಿ ಗೊತ್ತದೆ ಇಂಪನ ಅದಕ್ಕೆ ಯೋಗ್ಯಳಲ್ಲ ಅಂತ. ಅದೇ ಕಾರಣಕ್ಕೆ ಹೇಗಾದ್ರೂ ಮಾಡಿ ವಿಶ್ವನ ದೃಷ್ಟಿ ದತ್ತನಿಗೆ ತಲುಪಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ, ಇಂಪನ ಜೊತೆ ಮಾತಾಡಬೇಕು ಅಂತ ಕೂಡ ಯೋಚನೆ ಮಾಡ್ತಿದ್ದಾಳೆ. ಆದ್ರೆ ಈಶ್ವರು ಆದಷ್ಟು ಬೇಗ ದತ್ತ ಮತ್ತೆ ಇಂಪನ ಮದುವೆ ದಿನ ಬಂದಿದ್ದೆ ದತ್ತನಿಗೆ ನೆಮ್ಮದಿಗೆ ಹಾಗೆ ಅವನ ಮನಸ್ಸಿಗೆ ಚೂರಿ ಹಾಕಬೇಕು ಅಂತ ನಿರ್ಧಾರ ಮಾಡಿದಾಳೆ. ಹಾಗಿದ್ರೆ ಇಲ್ಲಿ ಶರು ಪ್ಲಾನ್ ವರ್ಕೌಟ್ ಆಗುತ್ತಾ? ದೃಷ್ಟಿ ತನ್ನ ಗೆಳೆಯನ ನೆಮ್ಮದಿ ಹಾಳಾಗೋಕೆ ಅವಕಾಶ ಮಾಡಿ ಕೊಡ್ತಾಳ. ಈ ಕಡೆ ಶರುವಿನ ಮುಖವಾಡ ದೃಷ್ಟಿ ಮುಂದೆ ಬಟಾಬೈಲಾಗತ್ತಾ? ಈ ಕಡೆ ದೃಷ್ಟಿ ರೆಬಲ್ ಆಗ್ತಾಳ. ಫೈನಲಿ ಇಲ್ಲಿ ದತ್ತನನ್ನ ಆ ಒಂದು ಕೆಟ್ಟ ದಿನಗಳಿಂದ, ಕೆಟ್ಟ ಒಂದು ಪರಿಸ್ಥಿತಿಯಿಂದ ಪಾರ್ ಮಾಡ್ತಾಳ ದೃಷ್ಟಿ. ಮದುವೆ ದಿನ ಒಂದು ಮಹಾನ್ ಘಟನೆ ಜರುಗತ್ತೆ. ಇಂಪನ ಮದುವೆ ಆಗ್ಬೇಕಾಗಿರೋ ದತ್ತು ದೃಷ್ಟಿನ ಮದುವೆ ಆಗೋ ಸಂದರ್ಭ ಬರುತ್ತೆ. ಹೀಗಿರತ್ತೆ, ಹೇಗಾಗತ್ತೆ ಅದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.